ಬಡ ಹುಡುಗನ ಸ್ಪೂರ್ತಿದಾಯಕ ಕಥೆ. ಛಲಗಾರ ಚೇತನ್. ಒಂದು ಕಾಲದಲ್ಲಿ ರಾಮನಗರ ಎಂಬ ಸಣ್ಣ ಹಳ್ಳಿಯಲ್ಲಿ ಚೇತನ್ ಎಂಬ ಬಡ ಹುಡುಗನಿದ್ದ. ಅವನ ತಂದೆ ಅನಾರೋಗ್ಯದಿಂದ ಮಲಗಿದ್ದರು ಮತ್ತು ಅವನ ತಾಯಿ ದಿನಗೂಲಿ ಮಾಡಿ ಕುಟುಂಬ ನಿರ್ವಹಿಸುತ್ತಿದ್ದರು. ಬಡತನ ಅವರ ಮನೆಯಲ್ಲಿ ನಿರಂತರ ಅತಿಥಿಯಾಗಿತ್ತು. ಚೇತನ್ಗೆ ಓದುವ ಆಸಕ್ತಿ ಬಹಳ ಇತ್ತು, ಆದರೆ ಅವನ ಮನೆಗೆ ಒಂದು ಹೊತ್ತಿನ ಊಟಕ್ಕೂ ಕಷ್ಟವಿತ್ತು. ಪುಸ್ತಕಗಳ ಕೊಂಡುಕೊಳ್ಳುವುದು ಕನಸಿನ ಮಾತಾಗಿತ್ತು. ಚೇತನ್ ಪ್ರತಿದಿನ ಶಾಲೆಗೆ ಹೋಗುವಾಗ ತನ್ನ ಸಹಪಾಠಿಗಳು ಬಣ್ಣ ಬಣ್ಣದ ಹೊಸ ಪುಸ್ತಕಗಳು ಮತ್ತು ಪೆನ್ಸಿಲ್ಗಳನ್ನು ಹಿಡಿದಿರುವುದನ್ನು ನೋಡುತ್ತಿದ್ದ. ಅವನಿಗೆ ಬಹಳ ದುಃಖವಾಗುತ್ತಿತ್ತು. ಆದರೆ ಅವನು ಎಂದಿಗೂ ನಿರಾಶನಾಗಲಿಲ್ಲ. ಶಾಲೆಯಲ್ಲಿ ಶಿಕ್ಷಕರು ಪಾಠ ಮಾಡುವಾಗ ಅವನು ಅತ್ಯಂತ ಗಮನವಿಟ್ಟು ಕೇಳುತ್ತಿದ್ದ. ಗ್ರಂಥಾಲಯದಲ್ಲಿ ಸಿಗುವ ಹಳೆಯ ಪುಸ್ತಕಗಳನ್ನು ತೆಗೆದುಕೊಂಡು ಓದುತ್ತಿದ್ದ. ಕೆಲವೊಮ್ಮೆ ಶಾಲಾ ಕೊಠಡಿಗಳು ಖಾಲಿಯಾದಾಗ ನೆಲದ ಮೇಲೆ ಬಿದ್ದಿದ್ದ ಪೆನ್ಸಿಲ್ ತುಂಡುಗಳನ್ನು ಮತ್ತು ಹಾಳೆಗಳನ್ನು ಸಂಗ್ರಹಿಸಿ ಬರೆಯಲು ಬಳಸುತ್ತಿದ್ದ. ಅವನ ಮುಖ್ಯ ಗುರಿ ಗುರಿಯು ಉತ್ತಮ ಶಿಕ್ಷಣವನ್ನು ಪಡೆಯುವುದಾಗಿತ್ತು. ಅವನು ದಿನವಿಡೀ ಶಾಲೆಯಲ್ಲಿ ಕಷ್ಟಪಟ್ಟು ಓದುತ್ತಿದ್ದ ಮತ್ತು ಸಂಜೆ ಮನೆಗೆ ಬಂದ ನಂತರ ತನ್ನ ತಾಯಿಗೆ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದ. ರಾತ್ರಿ ಹೊತ್ತಿನಲ್ಲಿ ವಿದ್ಯುತ್ ಇಲ್ಲದ ಕಾರಣ ಬೀದಿ ದೀಪದ ಕೆಳಗೆ ಕುಳಿತು ಓದುತ್ತಿದ್ದ. ಅವನ ಸ್ನೇಹಿತರು ಆಟವಾಡಲು ಕರೆದಾಗಲೂ ಅವನು ಓದಲು ಅವನು ಮೊದಲು ಓದು, ಆಮೇಲೆ ಆಟ ಎಂದು ಹೇಳಿ ತನ್ನ ಅಧ್ಯಯನಕ್ಕೆ ಆದ್ಯತೆ ನೀಡುತ್ತಿದ್ದ. ಚೇತನ್ನ ಶ್ರದ್ಧೆ ಮತ್ತು ಕಠಿಣ ಪರಿಶ್ರಮವನ್ನು ನೋಡಿದ ಅವನ ಶಿಕ್ಷಕರೊಬ್ಬರು ಅವನಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಅವರು ಚೇತನ್ಗೆ ಹೊಸ ಪುಸ್ತಕಗಳನ್ನು ಮತ್ತು ಕಲಿಕಾ ಸಾಮಗ್ರಿಗಳನ್ನು ಒದಗಿಸಿದರು. ಚೇತನ್ ಅವರ ಸಹಾಯದಿಂದ ಮತ್ತಷ್ಟು ಹುರುಪಿನಿಂದ ಓದಲು ಪ್ರಾರಂಭಿಸಿದ. ವರ್ಷಗಳು ಉರುಳಿದವು. ಚೇತನ್ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಇಡೀ ಜಿಲ್ಲೆಗೆ ಮೊದಲ ಸ್ಥಾನ ಪಡೆದ. ಇದು ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿತು. ಅವನ ಶಿಕ್ಷಕರು, ಪೋಷಕರು ಮತ್ತು ಇಡೀ ಗ್ರಾಮ ಮತ್ತು ಅವನ ಬಗ್ಗೆ ಹೆಮ್ಮೆಪಟ್ಟಿತು. ಚೇತನ್ ನಂತರ ಉತ್ತಮ ಕಾಲೇಜಿನಲ್ಲಿ ಪ್ರವೇಶ ಪಡೆದು ತನ್ನ ಇಂಜಿನಿಯರಿಂಗ್ ಪದವಿಯನ್ನು ಅತ್ಯುತ್ತಮ ಶ್ರೇಣಿಯಲ್ಲಿ ಪೂರ್ಣಗೊಳಿಸಿದ. ಇಂದು ಚೇತನ್ ಒಬ್ಬ ಯಶಸ್ವಿ ಇಂಜಿನಿಯರ್ ಆಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅವನು ತನ್ನ ಹಳ್ಳಿಯಲ್ಲಿ ಅಭಿವೃದ್ಧಿಗೆ ಸಹಾಯ ಮಾಡುತ್ತಿದ್ದಾನೆ ಮತ್ತು ಬಡ ಮಕ್ಕಳಿಗೆ ಶಿಕ್ಷಣ ನೀಡಲು ಒಂದು ಸಂಸ್ಥೆಯನ್ನು ತೆರೆದಿದ್ದಾನೆ. ಚೇತನ್ನ ಕತೆ ನಮಗೆ ಹೇಳುತ್ತದೆ, ಬಡತನ ಕೇವಲ ಒಂದು ಅಡ್ಡಿ ಮಾತ್ರ. ಆದರೆ ದೃಢ ಸಂಕಲ್ಪ, ಕಠಿಣ ಪರಿಶ್ರಮ ಮತ್ತು ಛಲವಿದ್ದರೆ ಯಾವುದೇ ಅಡೆತಡೆಗಳನ್ನು ಮೀರಿ ಯಶಸ್ಸು ಸಾಧಿಸಬಹುದು. ನಿಮ್ಮ ಕನಸುಗಳನ್ನು ಬೆನ್ನಟ್ಟಲು ನೀವು ಸಿದ್ಧರಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ.